ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಹಿಂದೂಗಳಾದ ನಮ್ಮ ಪಾಲಿಗೆ ಅತ್ಯಂತ ಪವಿತ್ರ ದಿನಗಳಲ್ಲಿ ಅಕ್ಷಯ ತೃತೀಯ ಬಹಳ ಪ್ರಮುಖವಾದದ್ದು. ಸಮೃದ್ಧಿ, ಅದೃಷ್ಟ ಹಾಗೂ ಹೊಸ ಆರಂಭಗಳ ಸಂಕೇತವಾಗಿ ಆಚರಣೆ ಮಾಡಲಾಗುವ ಒಂದು ವಿಶೇಷವಾದ ಹಬ್ಬವೇ ಅಕ್ಷಯ ತೃತೀಯ. ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನದಂದೇ ಅಕ್ಷಯ ತೃತೀಯ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಅಕ್ಷಯ ಎಂದರೆ ಎಂದೂ ನಶಿಸಲಾಗದ, ನಿರಂತರವಾಗಿ ಬೆಳೆಯುವಂತಹ ಅಥವಾ ಶಾಶ್ವತವಾದುದು ಎಂದರ್ಥ. ಹಾಗಾಗಿಯೇ ಈ ಅಕ್ಷಯ ತೃತೀಯ ದಿನದಂದು ನಾವು ಮಾಡುವಂತಹ ಯಾವುದೇ ಧಾರ್ಮಿಕ ಕಾರ್ಯಗಳು, ದಾನ ಧರ್ಮಗಳು, ಜಪತಪಗಳು ಮತ್ತು ಶುಭಾರಂಭಗಳು ನಿರಂತರವಾಗಿ ಫಲವನ್ನು ನೀಡುತ್ತಲಿರುತ್ತವೆ. ಈ ವರ್ಷದ ಅಕ್ಷಯ ತೃತೀಯವು ಏಪ್ರಿಲ್ ಮೂವತ್ತರಂದು ಬುಧವಾರ ಬಂದಿದೆ. ಅಕ್ಷಯ ತೃತೀಯ ಎಂದ ಕೂಡಲೇ ನಮ್ಮ ಮನಸ್ಸಿಗೆ ಬರುವ ಮೊದಲ ವಿಷಯವೆಂದರೆ ಚಿನ್ನ. ಅಕ್ಷಯ ತೃತೀಯದ ದಿನ ಸಾಲ ಸೋಲವನ್ನಾದರೂ ಮಾಡಿ ಅನೇಕರು ಚಿನ್ನವನ್ನು ಖರೀದಿ ಮಾಡುತ್ತಾರೆ. ಈ ದಿನ ಒಂದು ಗ್ರಾಂ ನಷ್ಟಾದರೂ ಚಿನ್ನವನ್ನು ಖರೀದಿ ಮಾಡಿದರೆ ಭವಿಷ್ಯದಲ್ಲಿ ಅದು ಅಕ್ಷಯವಾಗುತ್ತದೆ ಎಂಬುದು ಜನರ ನಂಬಿಕೆ. ಆದರೆ ಚಿನ್ನ ಖರೀದಿಯನ್ನು ಹೊರತುಪಡಿಸಿಯೂ ಅಕ್ಷಯ ತೃತೀಯಕ್ಕೆ ಅಗಾಧವಾದ ಮಹತ್ವವಿದೆ. ಏಕೆಂದರೆ ಅಕ್ಷಯ ತೃತೀಯದಂದು ಅನೇಕ ಮಹತ್ವಪೂರ್ಣ ಘಟನೆಗಳು ನಡೆದಿವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಅಕ್ಷಯ ತೃತೀಯದ ಮಹತ್ವವೇನು, ಈ ದಿನ ಯಾವ ಯಾವ ಘಟನಾವಳಿಗಳು ನಡೆದಿವೆ, ಅಕ್ಷಯ ತೃತೀಯದಂದು ನಾವು ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಅಕ್ಷಯ ತೃತೀಯದ ಪೌರಾಣಿಕ ಮಹತ್ವ. ಅಕ್ಷಯ ತೃತೀಯವು ಯುಗಾದಿ ಹಬ್ಬದಂತೆಯೇ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಏಕೆಂದರೆ ಇದೇ ದಿನದಂದೇ ಸತ್ಯಯುಗ ಮುಕ್ತಾಯವಾಗಿ ತ್ರೇತಾಯುಗ ಪ್ರಾರಂಭವಾಯಿತಂತೆ. ಗುರು ವೇದವ್ಯಾಸರು ಗಣೇಶರ ಅಮೃತ ಹಸ್ತದಿಂದ ಮಹಾಭಾರತವನ್ನು ಬರೆಸಲು ಪ್ರಾರಂಭಿಸಿದ್ದು ಸಹ ಇದೇ ಅಕ್ಷಯ ತೃತೀಯದ ದಿನದಂದು. ದ್ವಾಪರಾಯುಗದ ಮಹಾಭಾರತ ಕಾಲದಲ್ಲಿ ಪಾಂಡವರು ಅರಣ್ಯವಾಸದಲ್ಲಿರುವಾಗ ದ್ರೌಪದಿಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಅಕ್ಷಯ ಪಾತ್ರೆಯನ್ನು ಕರುಣಿಸಿದ್ದು ಸಹ ಇದೇ ಅಕ್ಷಯ ತೃತೀಯದ ದಿನದಂದು. ಈ ಅಕ್ಷಯ ಪಾತ್ರೆ ಸುಭೀಕ್ಷವಾಗಿ ನಿರಂತರವಾಗಿ ಆಹಾರವನ್ನು ನೀಡುವ ಪಾತ್ರೆಯಾಗಿದೆ. ಅದರಲ್ಲಿ ಆಹಾರ ಎಂದಿಗೂ ಬರಿದಾಗುವುದಿಲ್ಲ. ಅಕ್ಷಯ ತೃತೀಯದ ಶುಭ ದಿನದಂದೇ ಭಗವಾನ್ ಪರಶುರಾಮರು ಈ ಭೂವಸುಂದರೆಯ ಮೇಲೆ ಅವತರಿಸಿದ್ದು. ಇದೇ ಕಾರಣಕ್ಕಾಗಿ ಪರಶುರಾಮರ ಜಯಂತಿಯನ್ನು ಸಹ ಈ ಸುದಿನ ಆಚರಣೆ ಮಾಡಲಾಗುತ್ತದೆ. ಭಗೀರಥರ ಪ್ರಯತ್ನದಿಂದ ಗಂಗಾ ಮಾತೆ ಈ ಭೂಮಿಯ ಮೇಲೆ ಅವತರಿಸಿದ್ದು ಸಹ ಇದೇ ಸುದಿನದಂದು.
ಅದೇ ರೀತಿ ತಾಯಿ ಅನ್ನಪೂರ್ಣೇಶ್ವರಿ ದೇವಿಯ ಜನ್ಮದಿನವೂ ಸಹ ಇದೇ ಅಕ್ಷಯ ತೃತೀಯದಂದು ಬರುತ್ತದೆ. ಕೃಷ್ಣ ಸುಧಾಮರ ಕತೆ ನಮಗೆಲ್ಲ ತಿಳಿದಿರುತ್ತದೆ. ದ್ವಾಪರಾಯುಗದಲ್ಲಿ ಸುಧಾಮ ಬಡವನಾಗಿರುತ್ತಾನೆ. ಆತ ಬಾಲ್ಯದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಆಪ್ತ ಸ್ನೇಹಿತನಾಗಿರುತ್ತಾನೆ. ಇದನ್ನರಿತಿದ್ದಂತಹ ಸುಧಾಮನ ಪತ್ನಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಬಳಿ ತೆರಳಿ ತಮ್ಮ ಕಷ್ಟಕ್ಕೆ ಸಹಾಯವನ್ನು ಯಾಚಿಸುವಂತೆ ಸುಧಾಮನಿಗೆ ಬಲವಂತಪಡಿಸುತ್ತಾಳೆ. ಪತ್ನಿಯ ಬಲವಂತಕ್ಕೆ ಸೋತಂತಹ ಸುಧಾಮ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಭೇಟಿಯಾಗಲು ದ್ವಾರಕೆಗೆ ಆಗಮಿಸಿ ಅರಮನೆಯನ್ನು ಪ್ರವೇಶಿಸುತ್ತಾನೆ. ಶ್ರೀಕೃಷ್ಣ ಪರಮಾತ್ಮರ ಅರಮನೆಯ ವೈಭೋಗವನ್ನು ಕಂಡು ಬಡವನಾದ ಸುಧಾಮ ತಾನು ತಂದಿದ್ದ ಅವಲಕ್ಕಿಯನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ನೀಡಲು ಹಿಂದೇಟು ಹಾಕುತ್ತಾನೆ. ಇದನ್ನರಿತ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸ್ನೇಹಿತನಾದ ಸುಧಾಮ ತಂದಿದ್ದ ಅವಲಕ್ಕಿಯನ್ನು ಕಸಿದುಕೊಂಡು ಬಹಳ ಇಷ್ಟಪಟ್ಟು ಆತ ತಂದಿದ್ದ ಅವಲಕ್ಕಿಯನ್ನು ಸೇವಿಸುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಭೇಟಿಯಿಂದಲೇ ಸಂತಸಗೊಂಡಂತಹ ಸುಧಾಮನು ಅಲ್ಲಿ ಯಾವುದೇ ಸಹಾಯವನ್ನು ಯಾಚಿಸದೆಯೇ ತನ್ನ ಊರಿನತ್ತ ಪ್ರಯಾಣವನ್ನು ಬೆಳೆಸುತ್ತಾನೆ. ತನ್ನ ಊರಿಗೆ ಮರಳಿದ ಸುಧಾಮನಿಗೆ ಅಚ್ಚರಿ ಕಾದಿರುತ್ತದೆ. ಸುಧಾಮನ ಪುಟ್ಟ ಗುಡಿಸಲು ಅರಮನೆಯಾಗಿ ಬದಲಾಗಿರುತ್ತದೆ. ಹೀಗೆ ಸುಧಾಮನಿಗೆ ಶ್ರೀಕೃಷ್ಣ ಪರಮಾತ್ಮರು ಅಪಾರ ಸಂಪತ್ತನ್ನು ನೀಡಿದ್ದೂ ಸಹ ಅಕ್ಷಯ ತೃತೀಯದ ದಿನದಂದೇ. ತ್ರೇತಾಯುಗದಲ್ಲಿ ಪರಮ ಪವಿತ್ರಳಾದ ಸೀತಾಮಾತೆಯು ಅಗ್ನಿ ಪರೀಕ್ಷೆಯಿಂದ ತಾನು ಪರಿಶುದ್ಧಳು ಎಂಬುದನ್ನು ಜಗತ್ತಿಗೆ ಪ್ರಕಟಿಸಿದ್ದೂ ಸಹ ಅಕ್ಷಯ ತದಿಗೆ ದಿನದಂದೇ. ದುಶ್ಯಾಸನನು ದ್ರೌಪದಿಯ ವಸ್ತ್ರಾಪಹರಣವನ್ನು ಮಾಡುತ್ತಿದ್ದ ವೇಳೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸೀರೆಯನ್ನು ನೀಡಿ ಆಕೆಯ ಮಾನವನ್ನು ಕಾಪಾಡಿದ್ದೂ ಸಹ ಇದೇ ಅಕ್ಷಯ ತೃತೀಯದ ಶುಭ ದಿನದಂದು. ಶ್ರೀಕೃಷ್ಣ ಪರಮಾತ್ಮರ ಸಹೋದರರಾದ ಬಲರಾಮರು ಜನಿಸಿದ್ದೂ ಸಹ ಅಕ್ಷಯ ತದಿಗೆ ಎಂದೇ. ಹನ್ನೆರಡನೇ ಶತಮಾನದ ಮಹಾಪುರುಷರಾದ ಜಗಜ್ಯೋತಿ ಬಸವೇಶ್ವರರು ಜನಿಸಿದ್ದೂ ಸಹ ಇದೇ ಸುದಿನದಂದು. ಜಗದ್ಗುರುಗಳಾದ ಆದಿಗುರು ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿ ಬಂಗಾರದ ಮಳೆಯನ್ನು ಸುರಿಸಿದ್ದೂ ಸಹ ಇದೇ ಅಕ್ಷಯ ತೃತೀಯದಂದು ಎಂಬ ನಂಬಿಕೆ ಇದೆ. ಇದೇ ದಿನ ಬದರಿನಾಥದ ಬಾಗಿಲನ್ನು ದರ್ಶನಾಕಾಂಕ್ಷಿಗಳಿಗೆ ತೆರೆಯಲಾಗುತ್ತದೆ. ಇಷ್ಟೆಲ್ಲ ಮಹತ್ವ ಪಡೆದ ಕಾರಣದಿಂದ ಅಕ್ಷಯ ತೃತೀಯ ಹೆಚ್ಚು ಪವಿತ್ರವೆನಿಸಿಕೊಳ್ಳುತ್ತದೆ. ಅಕ್ಷಯ ತೃತೀಯದ ಮಹಿಮೆ. ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಮೂರುವರೆ ಶುಭ ಮುಹೂರ್ತಗಳಲ್ಲಿ ಯುಗಾದಿ, ಅಕ್ಷಯ ತೃತೀಯ, ವಿಜಯದಶಮಿ ಹಾಗೂ ಬಲಿಪಾಡ್ಯಮಿಯ ಅರ್ಧ ದಿವಸಗಳು ಸೇರಿವೆ. ಅಂದರೆ ಅಕ್ಷಯ ತೃತೀಯದ ಸಂಪೂರ್ಣ ದಿನ ಪ್ರತಿಯೊಂದು ಗಳಿಗೆಯಲ್ಲಿಯೂ ಸಹ ಶುಭ ಮುಹೂರ್ತವೇ ಇರುತ್ತದೆ. ಅಂದು ಯಾವುದೇ ರಾಹುಕಾಲ, ಗುಳಿಕ ಕಾಲ ಅಥವಾ ಇನ್ಯಾವುದೇ ಅಶುಭ ಕಾಲದ ಮಹತ್ವ ಇರುವುದಿಲ್ಲ. ಈ ದಿನ ಶುಭ ಕಾರ್ಯಗಳನ್ನು ಮಾಡಲು ಪಂಚಾಂಗವನ್ನು ನೋಡುವ ಅವಶ್ಯಕತೆಯೇ ಇರುವುದಿಲ್ಲ. ಈ ದಿನ ನಾವು ಯಾವುದೇ ಒಳ್ಳೆ ಕಾರ್ಯವನ್ನು ಮಾಡಿದರೂ ಸಹ ಯಶಸ್ಸು ಶತಸಿದ್ಧ. ಅಕ್ಷಯ ತೃತೀಯದಂದು ಏನು ಮಾಡಬೇಕು?
ಅಕ್ಷಯ ತೃತೀಯದ ದಿನ ಮದುವೆ, ಅಕ್ಷರಾಭ್ಯಾಸ, ನಾಮಕರಣ, ಉಪನಯನ, ಗೃಹ ಪ್ರವೇಶಗಳಂತಹ ಶುಭ ಕಾರ್ಯಗಳನ್ನು ನಡೆಸಲು ಮತ್ತು ಹೊಸ ಉದ್ಯಮಗಳನ್ನು, ಹೂಡಿಕೆಗಳನ್ನು ಆರಂಭಿಸಲು ಅತ್ಯುತ್ತಮವಾದ ದಿನವಾಗಿರುತ್ತದೆ. ಅಕ್ಷಯ ತೃತೀಯದಂದು ಸೂರ್ಯ ಮತ್ತು ಚಂದ್ರರು ತಮ್ಮ ಗರಿಷ್ಠ ಮಟ್ಟದ ಕಾಂತಿಯನ್ನು ಹೊಂದಿರುವುದರಿಂದ ಸಂಪೂರ್ಣ ದಿನ ಯಾವುದೇ ಶುಭ ಕಾರ್ಯಕ್ಕೂ ಸಹ ಬಹಳ ಮಂಗಳಕರವಾಗಿರುತ್ತದೆ. ಅಕ್ಷಯ ತೃತೀಯದ ದಿನದಂದು ವಿವಾಹವಾಗುವ ದಂಪತಿಗಳ ದಾಂಪತ್ಯ ಹೆಚ್ಚು ಬಲವಾಗಿರುತ್ತದೆ ಮತ್ತು ಅನ್ಯೋನ್ಯವಾಗಿರುತ್ತದೆ. ಹೀಗಾಗಿಯೇ ಅತಿ ಹೆಚ್ಚು ಮದುವೆಗಳು ಅಕ್ಷಯ ತೃತೀಯದಂದು ನಡೆಯುತ್ತವೆ. ಅಕ್ಷಯ ತೃತೀಯದಂದು ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ಜೀವನದಲ್ಲಿ ಏಳಿಗೆಯನ್ನು ಕಾಣಬಹುದು. ಆದ್ದರಿಂದಲೇ ಈ ದಿನ ದಾನ ಧರ್ಮಗಳನ್ನು ಮಾಡುವುದು ಬಹಳ ಶ್ರೇಷ್ಠ. ಈ ದಿನ ನಾವು ದಾನ ಧರ್ಮಗಳನ್ನು ಕೈಗೊಂಡರೆ ಪ್ರತಿಫಲಾಪೇಕ್ಷಿಗಳಾಗಿ ನಾವು ಏನನ್ನು ಬಯಸಿದ್ದರೂ ಸಹ ಭಗವಂತರು ನಾವು ದಾನ ಮಾಡಿದ ಮೂರು ಪಟ್ಟನ್ನು ನಮಗೆ ಮರುಕರುಣಿಸುತ್ತಾರೆ. ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದು ಸಹ ಈ ದಿನ ಮಾಡುವ ಶ್ರೇಷ್ಠ ಕೆಲಸವೆನಿಸಿಕೊಳ್ಳುತ್ತದೆ. ಈ ದಿನ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಸಕಲ ಸಂಪತ್ತು, ಸಂತೋಷ, ಸಮೃದ್ಧಿ ನಮ್ಮದಾಗುತ್ತದೆ. ಅಕ್ಷಯ ತೃತೀಯವು ಅನ್ನಪೂರ್ಣೇಶ್ವರಿ ದೇವಿಯ ಜನ್ಮದಿನವಾಗಿರುವುದರಿಂದ ಅಕ್ಷಯ ತೃತೀಯದಂದು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಗೆ ವಿಶೇಷ ಪೂಜೆಯನ್ನು ನಡೆಸಲಾಗುತ್ತದೆ. ತಮ್ಮ ತಮ್ಮ ಮನೆಗಳ ಅಡುಗೆ ಮನೆಯಲ್ಲಿ ಎಂದಿಗೂ ಬರಿದಾಗದ ಅಕ್ಷಯ ಪಾತ್ರೆಯನ್ನು ಕರುಣಿಸು ದೇವಿ ಎಂಬುದಾಗಿ ಭಕ್ತಾದಿಗಳೆಲ್ಲ ಅನ್ನಪೂರ್ಣೇಶ್ವರಿ ದೇವಿಯನ್ನು ಬೇಡಿಕೊಳ್ಳುತ್ತಾರೆ. ಅಕ್ಷಯ ತೃತೀಯದಂದು ಸಮೃದ್ಧಿಯ ಸಂಕೇತವಾದ ಚಿನ್ನವನ್ನು ಕೊಂಡರೆ ಅದು ಅಕ್ಷಯವಾಗುತ್ತದೆ ಎಂಬ ಪ್ರತೀತಿ ಇದೆ. ಆದರೆ ಚಿನ್ನದ ಬೆಲೆ ಗಗನಕ್ಕೇರಿರುವ ಈ ಪರಿಸ್ಥಿತಿಯಲ್ಲಿ ಚಿನ್ನವನ್ನು ಖರೀದಿಸುವುದು ಸುಲಭದ ಮಾತಲ್ಲ. ಹಾಗೆಂದು ಬೇಸರ ಪಡಬೇಕಾಗಿಲ್ಲ. ವೀಕ್ಷಕರೇ, ಅಕ್ಷಯ ತೃತೀಯದ ದಿನ ಅಡುಗೆಗೆ ಬಳಸುವ ಉಪ್ಪನ್ನು ನಾವು ಖರೀದಿ ಮಾಡಿದರೂ ಸಹ ಚಿನ್ನ ಖರೀದಿಸಿದ ಫಲವೇ ಪ್ರಾಪ್ತವಾಗುತ್ತದೆ. ಅಕ್ಷಯ ತೃತೀಯದ ದಿನದಂದು ನಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಹೋಮ ಹವನವನ್ನು ನೆರವೇರಿಸಿದರೆ ಅಥವಾ ಸಾರ್ವಜನಿಕವಾಗಿ ಹೋಮವನ್ನು ಆಯೋಜಿಸಿರುವ ಸ್ಥಳದಲ್ಲಿ ಭಾಗವಹಿಸಿದರೆ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಪ್ರಾಪ್ತವಾಗುತ್ತದೆ. ಅಕ್ಷಯ ತೃತೀಯದ ದಿನ ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವ ಮಂತ್ರಗಳನ್ನು, ಸ್ತೋತ್ರಗಳನ್ನು ಪಾರಾಯಣ ಮಾಡಬಹುದು. ಅದರಲ್ಲಿಯೂ ಲಕ್ಷ್ಮೀ ಮತ್ತು ಮಹಾವಿಷ್ಣು ದೇವರಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಣ ಮಾಡುವುದು ಮಂಗಳಕರವಾಗಿರುತ್ತದೆ. ಸಾಮಾನ್ಯವಾಗಿ ಲಕ್ಷ್ಮೀ ಅಷ್ಟೋತ್ತರ ಹಾಗೂ ವಿಷ್ಣು ಸಹಸ್ರನಾಮಗಳನ್ನು ಪಠಣ ಮಾಡಲಾಗುತ್ತದೆ. ಅನೇಕ ಜನರು ಅಕ್ಷಯ ತೃತೀಯದಂದು ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಗಂಗಾವತರಣದ ದಿನವಾದ್ದರಿಂದ ಅಕ್ಷಯ ತೃತೀಯದಂದು ಗಂಗಾ ಸ್ನಾನಕ್ಕೂ ಹೆಚ್ಚಿನ ಮಹತ್ವವಿದೆ. ಈ ದಿನ ಗಂಗಾ ನದಿಯಲ್ಲಿ ಸ್ನಾನವನ್ನು ಕೈಗೊಂಡರೆ ಸಕಲ ದೋಷಗಳು ಪರಿಹಾರವಾಗುತ್ತವಂತೆ. ಮನೆಯಲ್ಲಿಯೇ ಸ್ನಾನವನ್ನು ಮಾಡುವಾಗ ಗಂಗಾ ಜಲವನ್ನು ಬೆರೆಸಿಕೊಳ್ಳುವುದು ಸಹ ಒಳ್ಳೆಯದು.
ಅಕ್ಷಯ ತೃತೀಯದಂದು ಉಪವಾಸ ವ್ರತವನ್ನು ಆಚರಿಸುವುದು ಸಹ ಪುಣ್ಯ ಕಾರ್ಯವೆಂದೇ ಪರಿಗಣಿಸಲಾಗುತ್ತದೆ. ಆತ್ಮೀಯರೇ, ಅಕ್ಷಯ ತೃತೀಯದ ಕುರಿತಾಗಿ ಹಲವಾರು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.